ಎಲ್ರಿಗೂ ನಮಸ್ಕಾರ. ನಾನು ಲಯನ್ ಡಾಕ್ಟರ್ ಜಿ ಮೋಹನ್, ರಾಜ್ಯಪಾಲರು, three district three one seven A. ಇವತ್ತು ಆ, ಪದಗ್ರಹಣ ಕಾರ್ಯಕ್ರಮ ಆಗಿದೆ ನಮ್ಮ ಕ್ಯಾಬಿನೆಟ್ ಇನ್ಸ್ಟಲೇಷನು. ಸೊ ತುಂಬ ಚೆನ್ನಾಗಾಗಿದೆ. ಅದರಲ್ಲಿ ನಾವು ನಮ್ಮ ಆ, ಮಕ್ಕಳಿಗೆ ಕರೆದು ಒಂದು ಇಪ್ಪತ್ತು ಲ್ಯಾಪ್ಟಾಪ್ ಕೊಟ್ಟಿದ್ದೀವಿ. ಅದು ಬಿಟ್ಟು ನಮ್ಮ ಆರ್ಮಿ ಜವಾನ್ಸ್ ಇದಾರಲ್ಲ, ಅವ್ರ ಮಾರ್ಟಿಯರ್ಸ್ ಫ್ಯಾಮಿಲಿನ ಕರೆದು ಅವ್ರಿಗೂ ಅವಾರ್ಡ್, I mean, ದುಡ್ಡಿನ ವ್ಯವಸ್ಥೆ ಮಾಡಿದ್ವಿ. I mean ಸನ್ಮಾನ ಮಾಡಿದ್ವಿ ನಾವು.
ಸನ್ಮಾನ ಮಾಡಿದ್ದಾರೆ.
ಸೊ ಇವತ್ತು ಒಂದು ಏನು ಹೇಳೋದು, I am really happy to say that we have we had a good time today and everybody was happy here and we achieve some milestone and will do more milestone. And regarding service activity, ನಾವು ಎರಡು ಎರಡು ತೊಗೊಂಡಿದ್ವಿ, ಆರ್ಮಿ ಮತ್ತು ಎಜುಕೇಷನ್ ಅಂತ. ಅದ್ರ ಬಗ್ಗೆ ಸ್ವಲ್ಪ ಈ ವರ್ಷ ಪೂರ್ತಿ ನಾವು will do lot of work on this.
sir, ಈ ವರ್ಷದ ಕಾರ್ಯಕ್ರಮ
Team ಇಂಪ್ಯಾಕ್ಟ್ಗೆ ಜಯವಾಗಲಿ.
ಖಂಡಿತ ನಡೀತಾ ಆಗುತ್ತೆ. ಹದಿನೈದು ಸಾವಿರ ಸರ್ವಿಸ್ ಆಕ್ಟಿವಿಟಿ ನಿಯರ್ಲಿ ಒಬ್ಬಟ್ಟು ಒಂದು ಒಂದು ಕೋಟಿ ಜನ- ಜನರಿಗೆ ರೀಚ್ ಆಗುತ್ತೆ. ಅದು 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 ನಾವು ಮಾಡ್ತಾ ಇದ್ವಿ. ಅದಲ್ಲದೆ ನಾವು ಮಾಡಬೇಕಾಗಿರೋದು ನಮ್ಮ ಆರ್ಮಿ ಪರ್ಸನಲ್ಗೆ ಅವ್ರಿಗೆ ಏನಾದ್ರು ಬೇಕಾದರೆ, ಅವ್ರಿಗೇನು ಸವಲತ್ತುಗಳೇನು ಬೇಕಾದರೆ, ಇಲ್ಲ ಅವ್ರಿಗೆ ಏನಾದರೂ ಕೌನ್ಸಿಲಿಂಗ್ ಬೇಕಾದರೆ ಅದು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಮಕ್ಕಳಿಗೆ, ಫೇಲ್ ಆದ ಮಕ್ಕಳಿಗೆ ನಾವು ಒಂದು ಇನ್ನು ಅದು ಆ, ಒಂದು ಹುಮ್ಮಸ್ ಕೊಟ್ಟು, ಇಲ್ಲ ಮತ್ತು ಅವ್ರಿಗೆ ಮತ್ತೆ ಟ್ರೈನಿಂಗ್ ಕೊಟ್ಟು ಮತ್ತೆ ಪಾಸ್ ಆಗಂಗೆ ಮಾಡ್ತೀವಿ. ಇಲ್ಲದೆ ಹೋದರೆ ಅವ್ರಿಗೊಂದು ವೊಕೇಶನಲ್ ಟ್ರೈನಿಂಗ್ ಥರ ಒಂದು ಮಾಡಿ, ಅವ್ರಿಗೆ ಏನೋ ಒಂದು ಸಣ್ಣ ಕೈಗಾರಿಕಾ, ಲೈಕ್ ಸೂಯಿಂಗ್ ಮಿಷಿನ್ ಆಗಲಿ, ಇಲ್ಲ ವುಡ್ ವರ್ಕ್ ಆಗಲಿ, ಕಾರ್ಪೆಂಟರ್ ವರ್ಕ್ ಆಗಲಿ ಹೇಳ್ಕೊಟ್ಟು ಅವ್ರನ್ನ ಅವ್ರು ಅವ್ರ ಕಾಲಲ್ಲಿ ನಿಂತ್ಕೋಬೇಕು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅಷ್ಟೇ, ಇನ್ನೇನಿಲ್ಲ.
ಸರ್, ನೀವು
ಅಲ್ಲಿ ನಾವು ಒಂದು ಸ್ಟಾರ್ಟ್ ಮಾಡಿ, ಹೋದ ವರ್ಷ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಹಳೆ- ಆ, ನಮ್ಮ ಮಾಜಿ ಗವರ್ನರು ಲಯನ್ ಮೋಹನ್ ಕುಮಾರ್ ಸ್ಟಾರ್ಟ್ ಮಾಡಿರೋದು. ಈಗ ನಾವು ನಡೀತಾ ಇದೆ. ಆ, ಸುಮಾರು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನಕ್ಕೆ ನಾವು ಊಟ ಬಡಿಸ್ತೀವಿ. ಡೈಲಿ ಎರಡು ಐಟಮ್ ಕೊಡ್ತೀವಿ. ಅದು ಏನಂದ್ರೆ ಅಲ್ಲಿ ಪೇಷಂಟ್ಸ್ ಬರ್ತಾರಲ್ಲ, ಅವ್ರಿಗೆ ಅಸಿಸ್ಟೆಂಟ್ಗೆ ನಾವು ಕೊಡ್ತಾ ಇದ್ವಿ. ಯಾಕಂದರೆ ಅವರು ಎಲ್ಲೆಲ್ಲೋನು ಬರ್ತಾರೆ. ಇ ಎಸ್ ಸಿ ಹಾಸ್ಪಿಟಲ್ ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಿರೋದು. ಎಲ್ಲ ಕೆಲಸ ವರ್ಕರ್ಸ್ ಎಲ್ಲ ಆಲ್ ಓವರ್ ಕರ್ನಾಟಕ ಬರ್ತಾರೆ. ಅಲ್ಲಿ ಆಪರೇಷನ್ ಆಗಲಿ ಏನಾಗಲಿ, ಅವ್ರಿಗೆ ಒಂದು ಐವತ್ತು ರೂಪಾಯಿ ಅಂದ್ರೆ ಒಂದು ದೊಡ್ಡ ಅಮೌಂಟೇ ಅದು. ಸೊ ಅವರಿಗೆ ಒಂದು ಸಹಾಯ ಮಾಡೋಣ ಮಾಡಿ ಅದು ಸ್ಟಾರ್ಟ್ ಮಾಡಿದ್ವಿ. ಈಗಲೂ ಮಾಡ್ತೀವಿ, ಈ ವರ್ಷ ಮಾಡ್ತೀವಿ. ಇನ್ನು ಅದು ಮುಂದೆ ಮುಂದೆ ಮುಂದಕ್ಕೆ ತೊಗೊಂಡು ಹೋಗಿ ಮುಂದಕ್ಕೆ ತೊಗೊಂಡು ಹೋಗ್ತೀವಿ ನಾವು.
ಮುಂದುವರ್ಸ್ಕೊಂಡು ಹೋಗ್ತೀರಾ?
ನಮ್ಮ ನಮ್ಮ ಕ್ಯಾನ್ಸರ್ ಮಕ್ಕಳು ನಮಗೆ ಮೇನ್ ಮಾಡೋದು ಅವ್ರಿಗೆ ಬೇಕಾದ ಬ್ಲಡ್ ಸೆಲ್ಸು ಏನೇನಿದೆಯೋ ಅದೆಲ್ಲ ಮೂರು ಪಾರ್ಟ್ ಇದೆ ಬ್ಲಡ್ಡಲ್ಲಿ.
ಮೇನ್ಲಿ ಪ್ಲೇಟ್ಲೆಟ್
ಅವ್ರ ಡಿಮ್ಯಾಂಡ್ ಬರ್ತಾ ಇರುತ್ತೆ ಅದಕ್ಕೆ. ಏಕೆಂದರೆ ನಾವು ಕ್ಯಾಂಪ್ ಮಾಡ್ತೀವಿ. ಬ್ಲಡ್ ಕ್ಯಾಂಪ್ ಮಾಡಿ ಅದನ್ನು ಯೂನಿಟ್ಸ್ನ ಕಲೆಕ್ಟ್ ಮಾಡಿಕೊಂಡು ಅದನ್ನು ಅವ್ರು ಪ್ರಾಸೆಸ್ ಮಾಡಿ ಅದು ಅವ್ರು ಹಾಸ್ಪಿಟ್ಲ್ ಕೊಡ್ತಾರೆ. ಇದೇ ಪ್ರಕಾರ ನಮ್ಮ ಲಯನ್ಸ್ಗಳಿಗೆ ಯಾರಿಗಾದ್ರು ಎಮರ್ಜೆನ್ಸಿ ಏನಾದ್ರು ಬಂದರೂ ನಾವು ಸಹಾಯ ಮಾಡ್ತೀವಿ.
ಅಲ್ಲ, ಇವಾಗ ಇವರು ಡಿ ಜಿ ಡಿಸ್ಟ್ರಿಕ್ಟ್ ಮಿಷನ್ನು, ಆಮೇಲೆ ಗ್ಲೋಬಲ್ ಕಾಸಸ್ ಎಲ್ಲ, I am definitely sure with team work will definitely achieve, make an impact to the community as well as to district also.
Kulkarni sir.
ಅಲ್ಲಿ ಚಿಕ್ಕ ವಯಸ್ಸಲ್ಲೇ ಬೇಗ ಮದುವೆ ಆಗಿರೋದ್ರಿಂದ we have grown up together, so we have seen the ups and downs of life. Starting from scratch ನಾವು ಅಚೀವ್ ಮಾಡಿದ್ದೀವಿ. ಸೊ ಅದು ಅದರಿಂದ we know that that empathy ಇದೆ ಬೇರೆಯವ್ರ ಮೇಲೆ, ಏನು ಕಷ್ಟ ಅನುಭವಿಸ್ತಾ ಇದ್ದಾರೆ. Keeping that in mind, we are doing things everybody with no politics in between and.
No ill will against anybody. We are doing whatever we best we
ಮುಂದಿನ ಕಾರ್ಯ ಹಾಂ ಸರ್, ಇವತ್ತು ಕಾರ್ಯಕ್ರಮ ಆಯಿತು.
ಎಲ್ಲರಿಗೂ ನಮಸ್ಕಾರ. ನಾನು ಲಯನ್ ರಾಘವೇಂದ್ರ ರಾವ್ ಕೆ ಎನ್. ಇವರು ಲಯನ್ ದೀಪಾ, ನನ್ನ ಮಿಸಸ್. ನಾವು ಇವತ್ತು three one seven A Lions Club of International ಡಿಸ್ಟಿಕ್ದು installation ಮಾಡಿದ್ವಿ. ನಾವು ಇಲ್ಲಿ Lions Club of Vijay Mall president, ಇವರು ಸೆಕ್ರೆಟ್ರಿ. ನಾವಿಲ್ಲಿ ಡೈಮಂಡ್ ಸ್ಪಾನ್ಸರ್ ಇದ್ವಿ. ಪ್ರೋಗ್ರಾಮ್ ತುಂಬ ಚೆನ್ನಾಗಾಯಿತು. ಇದು ಮೇನ್ಲಿ ಸರ್ವಿಸ್ ಮಾಡಿದ್ದಾರೆ. Thank you. District ಗವರ್ನರ್ದು vision ಇದೆ, ಈ ಚಿಲ್ಡ್ರನ್ಸ್ಗೆ, ಎಜುಕೇಷನ್ಗೆ ಮತ್ತು ಸೋಲ್ಜರ್ಸ್ಗೆ ಮೇನ್ ಆಗಿ ಹೆಲ್ಪ್ ಮಾಡಬೇಕು. ಇದು ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ ಮೇನ್ ಅಜೆಂಡಾ.
ನಿಮ್ಮ ಸೋಷಿಯಲ್ ವರ್ಕ್ ಏನೇನಿದೆ ಸರ್?
Government school children's motivational program ನಡೆಸಬೇಕು. ನೀಟ್ ಏನೇನಿದೆಯೋ ಅದೆಲ್ಲ ಮಾಡಬೇಕು. ಅದೆಲ್ಲ ಡಿ ಜಿ ವಿಷನ್ ಇದೆ. ಆ, ನಾವು ನಮ್ಮ ಕ್ಲಬ್ಬಿಂದ ಲಾಸ್ಟ್ ಮಂತು ಮೂರು ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. So based on the D G event, sorry, D G vision, and also we have donated for uh, surgery and medical expenses also. Uh, actually, we got installed one month back. So in this one month, we have done this service.
Okay.
ಬಂದಿದ್ದೀವಿ. ನಾವು ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡಿದವರು. ಕಾರಣ ಏನು ಅಂತಂದರೆ, ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಭಾರತೀಯ ಸೇನೆಯನ್ನು ಸೇರಿದೆ. ಹಾಗೂ ಇಂದು ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಲಯನ್ಸ್ ಕ್ಲಬ್ ವತಿಯಿಂದ ನಮ್ಮನ್ನು ಕರೆದಿದ್ರು. ಇದು ನಮ್ಮನ್ನು ಗೌರವಿಸೋದು ಒಂದು ಒಳ್ಳೆಯ ವಿಷಯವಾಗಿದೆ. ಹಾಗೂ ಕಾರ್ಗಿಲ್ ವಿಜಯೋತ್ಸವಕ್ಕೆ ಅನುಸಾರವಾಗಿ ಹೇಳೋದಾದರೆ, ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಮೇ ಹತ್ತೊಂಬತ್ತನೇ ತಾರೀಕು ನಮ್ಮ ಶತ್ರು ದೇಶದ ಸೈನಿಕರು ಉಗ್ರವಾದಿಗಳ ಮುಖಾಂತರವಾಗಿ ಒಳನುಸುಳಿಕೊಂಡು ನೋಡ್ತಾ ಇದ್ರು. ಅವರು ಮೊದಲೇ ಆಗಲೇ ಒಳಲು ನುಸುಳಿದ್ರು. ಅವರು ಹೈಟ್ ಮೇಲಿದ್ದರು, ನಾವು ಕೆಳಗಡೆ ಇದ್ದು. ನಮಗೆ ಅಂದಿನ ಪ್ರಧಾನಮಂತ್ರಿಗಳಾದಂತಹ ಶ್ರೀ ಅಟಲ್ ಬಿಹಾರಿ ವಾಜಪೇಯಿರವರು ನಮ್ಮ ಸೇನೆಗೆ ಅಧಿಕಾರ ಆದೇಶ.
ಬರ್ತೀವಿ ಬರ್ತೀವಿ, ಒಂದು ನಿಮಿಷ ಅಲ್ಲೇ ಇರಿ. ಇರಿ, ವಿಡಿಯೋ ಮಾಡ್ಕೊಂತವ್ರಿ, ಇರಿ. ನನ್ನ ಹೆಸರು ಹವಲ್ದಾರ್ ಜಯದೇವ್ ಕುಮಾರ್ ಅಂತ. ಭಾರತೀಯ ಸೇನೆಯಲ್ಲಿ ಹದಿನೇಳು ವರ್ಷಗಳ ಕಾಲ ಸತತವಾಗಿ ಸರ್ವಿಸ್ ಮಾಡಿ, ನಾರ್ತ್ ಈಸ್ಟ್ ಏರಿಯಾ ಅಂದರೆ ನಾಗಾಲ್ಯಾಂಡ್, ಮಣಿಪುರ್, ಮಿಜೋರಾಂ, ಏಳು ಸ್ಟೇಟಲ್ಲಿ ಕೆಲಸ ಮಾಡಿ, China border, Burma border, Bangla border, ಹದಿನೇಳು ವರ್ಷ ಸರ್ವಿಸ್ನಲ್ಲಿ ಹದಿನಾಲ್ಕು ವರ್ಷ ಇನ್ಸರ್ಜೆನ್ಸಿ ಮಿಲಿಟೆಂಟ್ ಆಪರೇಷನ್ಗಳಲ್ಲಿ ನಾನು ತೊಡಗಿಸ್ಕೊಂಡು, ಪಂಜಾಬ್ನಲ್ಲಿ ಕೂಡ ಇನ್ಸರ್ಜೆನ್ಸಿ ಆಪರೇಷನ್ ಮಾಡಿ, ಎಲ್ಲ ಕಡೆನೂ ಒಳ್ಳೆಯ ಹೆಸರು ತಗೊಂಡು, Chief of the Army Staff ಪ್ರಶಂಸಾ ಪತ್ರ ಪಡೆದು, ಸೊ ಸರ್ವಿಸ್ ಮುಗಿಸ್ಕೊಂಡು ಬಂದು ಈಗ ರಿಟೈರ್ಮೆಂಟು. ಲಯನ್ಸ್ ಕ್ಲಬ್ಬಲ್ಲಿ ಇದ್ದೀವಿ. ಇಪ್ಪತ್ತ್ಮೂರು ವರ್ಷ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಲ್ಲಿ ಸರ್ವಿಸ್ ಮಾಡಿ, ಈಗ ಪ್ರಸ್ತುತ ನಾವು ಲಯನ್ಸ್ ಕ್ಲಬ್ಬಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಗುಬ್ಬಿ club.
Okay.
Lions Clubs in our district to perform great service projects.
Coming to Governor twenty-five twenty-six, great beginning, Mohan. And uh, I take this opportunity to congratulate all the cabinet officers for getting appointed at your respective responsibilities, and uh, wish Governor and team good service project. Friends, today the most important thing is to find ways to engage members at the club level to make sure that Lions members stick to the Lions Club and continue to be to serve the communities using this platform, so that the members will not uh, feel that they are not involved in the service projects. For this, you need to have more service projects, especially projects for the Lions Clubs. Today, in fact, uh, I came late for this uh, meeting because launch of a project of Doctor S R Chandrasekhar Institute of Speech and Hearing, a project of Lions Club Bangalore East, funded by Azimji Premji Foundation to the tune of two crore six lakhs rupees for the next three years. God, it's a one of the credible C S R funding because the credibility of the project has been assessed by the team of C S R of Azim Premji Foundation. The project is all about screening.